ಹಾಯ್ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ನಂಬರಿಗೆ ವಾಹನದ ಫೋಟೋ ಡೀಟೇಲ್ಸ್ ಕಳಿಸಿ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. Hi friends, welcome back to my YouTube channel Car Bike Deals. ವೀಕ್ಷಕರೇ, ನಮ್ಮ car bike deals ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೋಡ್ತಾ ಇರುವಂತಹ Swift Dezire ಸೇಲ್ ಪರ್ಪಸ್ಸಿಗಿದೆ. ಗಾಡಿ ಡೀಟೇಲ್ಸ್ ಈ ರೀತಿ ಇದೆ ನೋಡಿ. ಮಾಡಲು ಎರಡು ಸಾವಿರದ ಹದಿನೆಂಟು ಮಾಡಲು, ಸೆಕೆಂಡ್ ಓನರ್ ಗಾಡಿ. ಕಿಲೋಮೀಟ್ರ್ ಡ್ರೈವನ್ ಬಂದುಬಿಟ್ಟು ಒಂದು ಲಕ್ಷದ ನಲವತ್ತೇಳು ಸಾವಿರ ಕಿಲೋಮೀಟ್ರ್ ಡ್ರೈವನ್ ಆಗಿದೆ ಗಾಡಿ. ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಫ್ರೆಂಡ್ಸ್. ಪ್ರೈಸು ನಾಲ್ಕು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಪ್ರೈಸಲ್ಲಿ. ಡೀಸೆಲ್ ವೇರಿಯಂಟ್ ಗಾಡಿ ಇದು. ಟೈರ್ಸ್ ಕೂಡ ಭಾಳ ಚೆನ್ನಾಗಿದ್ದಾವೆ. ವೈಟ್ ಬೋರ್ಡ್ ಗಾಡಿ. ಟೈರ್ಸ್ ಬಂದುಬಿಟ್ಟು ಒಂದು ಸೆವೆಂಟಿಯಿಂದ ಏಯ್ಟಿ ಪರ್ಸೆಂಟ್ ಟೈರ್ಸ್ ಇದ್ದಾವೆ. ಕೆ ಥರ್ಟಿ ಸಿಕ್ಸ್ ಪಾಸಿಂಗ್ ಇದು. Two thousand eighteen ಮಾಡಲು, ಸೆಕೆಂಡ್ ಓನರು, ಡೀಸೆಲ್ ವೇರಿಯಂಟ್ ಗಾಡಿ. ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಅಪ್ ಟು ಡೇಟ್ ಇದೆ, ಕಂಡೀಷನಲ್ಲಿದೆ ಗಾಡಿ. ಬೇಕಾದವರು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇವರ ಲೊಕೇಶನ್ ಬಂದುಬಿಟ್ಟು ಬಳ್ಳಾರಿ. ಇವರ ನಂಬರ್ ಮತ್ತು ಅಡ್ರೆಸ್ಸು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಮೆನ್ಷನ್ ಮಾಡಿರ್ತೀನಿ ಫ್ರೆಂಡ್ಸ್. ವಿಡಿಯೋ ಕೆಳಗೇ ಇವರ ನಂಬರ್ ಇರುತ್ತೆ, ವಿಡಿಯೋ ಕೆಳಗೆ ಕೊಟ್ಟಿರ್ತೀನಿ ನಂಬರು. ಬೇಕಾದವರು ಕಾಂಟ್ಯಾಕ್ಟ್ ಮಾಡಿಕೊಂಡು ಇನ್ನೂ ಹೆಚ್ಚಿನ ಮಾಹಿತಿ ಇವರಿಂದ ತಿಳ್ಕೊಳ್ಳಿ. ಪ್ರೈಸು ನಾಲ್ಕು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಪ್ರೈಸಲ್ಲಿ. Swift Dzire two thousand eighteen ಮಾಡಲು, ಸೆಕೆಂಡ್ ಓನರ್ ಗಾಡಿ. ವೀಕ್ಷಕರೇ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ.